ಯಾಕಂದ್ರೆ ಅದು ಮನುಷ್ಯರ ಒಟ್ಟಿಗೆ ಬದುಕುವಂತ ಪ್ರಾಣಿ. ಮನುಷ್ಯ ಹೇಗೆ ಹೇಳ್ತಾನೆ ಹಾಗೆ ಕೇಳ್ತಾನೆ, ಮಾತಾಡ್ಲಿಕ್ಕೆ ಒಂದು ಬರುದಿಲ್ಲ ಅದಕ್ಕೆ. ಮತ್ತೆ ಎಲ್ಲ ಕೆಲಸ ಮಾಡ್ತದೆ. ಎಷ್ಟು ಪ್ರೀತಿಯನ್ನು ನೀವು ಕೊಡ್ತೀರೋ ಅಷ್ಟೇ ಪ್ರೀತಿಯನ್ನು ನಮ್ಮ ಮೇಲೆ ಕೊಡುತ್ತೆ. ನಾನು ನಿನ್ನೆ ನಮ್ಮ ಮನೆಯಲ್ಲಿ ಹಾಲು ಕರಿಬೇಕಾದ್ರೆ ನನ್ನ ಗೋವು ಹಾಲು ಕೊಡ್ಲಿಲ್ಲ. ಎರಡು ಪೆಟ್ಟು ಕೊಟ್ಟಿದ್ದೆ. ಎರಡು ಪೆಟ್ಟು ಕೊಟ್ಟ ನಂತರ ಅವರು ಇವತ್ತು ಬೆಳಗಿನವರೆಗೆ ನನ್ನ ಮುಖ ನೋಡಲಿಲ್ಲ. ಯಾಕೆ ಅಂತ ಕೇಳಿದ್ರೆ ಅದಕ್ಕಷ್ಟು ಪ್ರೀತಿ. ಇವತ್ತು ಮತ್ತೆ ಬೆಳಿಗ್ಗೆ ಕರೆದು ವಾಪಸ್ ಹೋಗುವಾಗ ನನ್ನನ್ನು ನೆಗ್ಲಿಕ್ಕೆ ಶುರು. ಇದು ಯಾಕೆ ಅಂತ ಕೇಳಿದ್ರೆ ಅದಕ್ಕೆ ನಾವು ಎಷ್ಟು ಪ್ರೀತಿಯನ್ನು ಕೊಡ್ತೇವೋ ಅಷ್ಟೇ ಪ್ರೀತಿಯನ್ನು ಅದು ವಾಪಸ್ ಕೊಡ್ತೇವೆ. ನಮ್ಮ ಮನೆಯಲ್ಲಿರುವಂತಹ ಎಲ್ಲ ಮಕ್ಕಳಿಂದ ಹಿಡಿದು ಹಿರಿಯರವರೆಗೆ ಬೆಳಿಗ್ಗೆ ಎದ್ದು ತಕ್ಷಣ ಓಡುವುದು ಹಟ್ಟಿಗೆ. ಯಾಕೆ ಅಂತ ಕೇಳಿದ್ರೆ ಅಲ್ಲಿ ಬರುವಂತಹ ಪರಿಮಳವನ್ನು ಇನ್ನೆಲ್ಲೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಅದು ದೇಶೀಯ ಗೋವಾದ್ರೆ ಮಾತ್ರ. ಈಗಿನ ಎಲ್ಲ ಹೈಬ್ರಿಡ್ ಅಥವಾ ವಿದೇಶಿ ತಳಿಯ ಎಲ್ಲ ಕರುಗಳಿಂದ ದನಗಳಿಂದ ಆ ರೀತಿ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ಅಮೃತದ ಉತ್ಪತ್ತಿ ಆಗುತ್ತೆ ಅಂತ ಹೇಳ್ತೇವೆ ನಾವು. ಯಾಕಂತ ಕೇಳಿದ್ರೆ ಅದು ನಮಗೆ ಬೇಡದಂತ ವಸ್ತುವನ್ನು ಹಾಕ್ತೇವೆ ನಾವು. ಬಾಳೆಹಣ್ಣು ಅಥವಾ ಇನ್ಯಾವುದೋ ಕೊಳೆತು ಹೋದಂತ ಎಲ್ಲವನ್ನು ಹಾಕ್ತೇವೆ. ಆದ್ರೆ ಗೋವು ತಿಂತದೆ, ಹುಲ್ಲನ್ನು ತಿಂತದೆ. ಆದ್ರೆ ನಮಗೆ ಕೊಡುವುದು ಬಿಳಿ ಹಾಲು ಮಾತ್ರ, ಅಮೃತವನ್ನು ಕೊಡುವುದು. ಯಾಕಂದ್ರೆ ಅದರ ಹೊಟ್ಟೆಯ ಒಳಗೆ ಒಂದು ಮೆಷಿನ್ ತರ ವರ್ಕ್ ಆಗುತ್ತೆ. ಅದರಿಂದಾಗಿ ನಮಗೆಲ್ಲವೂ ಸಿಗುತ್ತೆ. ಅದಕ್ಕೆ ಒಂದು ಗೋವಿನ ಒಳಗೆ ಎಲ್ಲ ದೇವತೆಗಳ ಆಸ್ಥಾನ ಇದೆ. ಅದಕ್ಕೋಸ್ಕರ ಗೋವಿಗೆ ಸುತ್ತು ಬರಬೇಕು ಅಂತ ಹೇಳ್ತಾರೆ. ನಾವು ಯಾವೆಲ್ಲ ದೇವರುಗಳನ್ನು ನೆನೆಸ್ಕೊಳ್ತೇವೆ ಎಲ್ಲ ದೇವರು ಆ ಗೋವಿನೊಳಗಿದ್ದಾರೆ. ಲಕ್ಷ್ಮಿಗೆ ಜಾಗ ಸಿಗ್ಲಿಲ್ಲಂತೆ, ಎಲ್ಲಿ ಹೋಗುದು? ಅದಕ್ಕೋಸ್ಕರ ಗೋವಿನ ಬಳಿ ಬಂದಲ್ಲ, ನನಗೆ ಜಾಗ ಇಲ್ಲ, ಎಲ್ಲಿ ಕೊಡ್ತೀಯ ನೀನು ಅಂತ. ಅದಕ್ಕೆ ಗೋವು ಹೇಳ್ತಂತೆ, ನನ್ನ ಸಗಣಿಯಲ್ಲಿ ನೀನಿರು ಅಂತ. ಹಾಗಾಗಿ ಗೋವಿನ ಸಗಣಿಯಲ್ಲಿ ಲಕ್ಷ್ಮಿ ಇದ್ದಾಳೆ. ಹಿಂದೆ ನಮ್ಮ ಮನೆಯಲ್ಲಿ ಒಳ್ಳೆಯ ಕಾರ್ಯಕ್ರಮ, ಧಾರ್ಮಿಕ ಕಾರ್ಯಕ್ರಮ ಆಗಬೇಕಾದ್ರೆ ನಮಗೆ ಸಗಣಿ ಬೇಕು. ಯಾಕಂದ್ರೆ ಸಾರಿಸಬೇಕು. ಸಗಣಿ ಸಾರಿಸಿದ್ರೆ ಮನೆಯಲ್ಲಿ ಬ್ಯಾಕ್ಟೀರಿಯಾಗಳು, ವೈರಸ್ಗಳು ಇದು ಬರುವುದಿಲ್ಲ. ಇವತ್ತು ಚೀನಾದಲ್ಲಿ ಭಯಂಕರ ದೊಡ್ಡ ದೊಡ್ಡ ಅಂತ ವೈರಸ್ಗಳು ಉತ್ಪತ್ತಿ ಆಗ್ತಾ ಇದೆ. ಕಾರಣ ಏನು? ಅದು ಇಲ್ಲಿಗೆ ಬರಲಿಕ್ಕೆ ಅಂತ ಕೇಳಿದ್ರೆ ಇಲ್ಲಿ ಬ್ಯಾಕ್ಟೀರಿಯಾವನ್ನು ಹೊಡೆದಿಸುವ ಶಸ್ತ್ರ ನಮ್ಮ ಹತ್ರ ಇಲ್ಲ. ನಮ್ಮ ಮನೆಯಲ್ಲಿ ಸಗಣಿ ಸಾರಿಸಿದ್ರೆ ಮಾತ್ರ ಇಲ್ಲೊಂದು ಶುದ್ಧ ಅಂತ ತಿಳ್ಕೊಳ್ತೀವಿ. ಯಾವುದೇ ಕಾರ್ಯಕ್ರಮ ಮಾಡಬೇಕಾದ್ರೆ ಶುದ್ಧ ಮಾಡಬೇಕಾದ್ರೆ ಅಲ್ಲಿ ಸಗಣಿ ಬೇಕು. ಮನೆಯ ಮುಸುರೆಯನ್ನು ಹೋಗಲಾಡಿಸಲಿಕ್ಕೆ ಕೂಡ ನಾವು ಬಳಸುವಂತದ್ದು ಸಗಣಿಯನ್ನು. ಗೋವಿನಿಂದ ಎಷ್ಟು ಲಾಭ ಇದೆ ಅಂತ ಕೇಳಿದ್ರೆ ಅದನ್ನು ತಿಳ್ಕೊಂಡ್ರೆ ಮಾತ್ರ ಅರ್ಥ ಆಗುತ್ತೆ. ಗೋವಿನ ಎರಡು ಕೊಂಬುಗಳು, ಈಗಿನ ಕೆಲವು ಗೋವುಗಳಿಗೆ ಕೊಂಬಿಲ್ಲ, ಆ ಎರಡು ಕೊಂಬುಗಳಲ್ಲಿ ತ್ರಿಮೂರ್ತಿಗಳು ವಾಸವಾಗಿರ್ತಾರೆ ಅಂತ.
ಆ ಕೊಂಬಿನಿಂದ ಅದರ ಭುಜದವರೆಗಿನ ಯಾವ ಭಾಗ ಇದೆ, ಆ ಭಾಗವನ್ನು ಒಂದ್ಸಲ ಹೀಗೆ ನೇವರಿಸಿ ನೀವು ಮುಟ್ಟಿಸಿ ಹೀಗೆ ಪರಿಮಳ ತಗೊಂಡ್ರೆ ಸಾಕು, ನಿಮ್ಮ ಹತ್ರ ಇರುವಂತಹ ರೋಗಗಳು ನಾಶ ಆಗುತ್ತೆ. ಬೇರೆ ಯಾವುದೇ ನಿಮಗೆ ಮದ್ದು ಬೇಕಾಗಿಲ್ಲ ಅಥವಾ ಇನ್ಯಾವುದೇ ವ್ಯವಸ್ಥೆಗಳು ಬೇಕಾಗುವುದಿಲ್ಲ. ಅದಕ್ಕೋಸ್ಕರ ಗೋವು ಆರೋಗ್ಯವನ್ನು ಕಾಪಾಡಿಕೊಡುವಂತ ಒಂದು ವಸ್ತು. ಅದಕ್ಕೆ ಅದಕ್ಕೆ ಪೂಜನೀಯ ಸ್ಥಾನವನ್ನು ಕೊಟ್ಟಿದ್ದಾರೆ. ಗೋವುಗಳಲ್ಲಿ ಎಲ್ಲ ದೇವತೆಗಳು ವಾಸವಾಗಿದ್ದಾರೆ, ಎಲ್ಲ ಅಂಗಾಂಗಗಳಲ್ಲಿ ದೇವತೆಗಳಿದ್ದಾರೆ ಅಂತ ಹೇಳ್ತಾರೆ. ಅದರ ಎರಡು ಕಣ್ಣು ಅಂತ ಹೇಳಿದ್ರೆ ಅದು ಸೂರ್ಯ ಚಂದ್ರ ಅಂತ ಹೇಳ್ತಾರೆ. ಅದನ್ನು ನೋಡಿದ್ರೆ ಸಾಕಾಗ್ತದೆ. ಅದರ ನಾಲ್ಕು ಕೆಚ್ಚಲುಗಳು ಅದು ನಾಲ್ಕು ಸಾಗರಗಳನ್ನು ನೆನಪು ಮಾಡ್ತದೆ. ಅದರ ನಾಲ್ಕು ಕಾಲು ಅಂದ್ರೆ ಅದಕ್ಕೆ ನಾಲ್ಕು ವೇದಗಳು ಅಂತ ಹೇಳ್ತಾರೆ. ಎಂಟು ಗೊರಸುಗಳಿದೆ ಅದರಲ್ಲಿ. ಆ ಎಂಟು ಗೊರಸುಗಳು ಅಷ್ಟು ದಿಕ್ಕುಗಳನ್ನು ನಮಗೆ ನೆನಪು ಮಾಡಿ ಬರ್ತದೆ. ಹೀಗೆ ಒಂದೊಂದಕ್ಕೆ ಒಂದೊಂದು ಅವಯವಗಳಿಗೂ ಕೂಡ ಅಲ್ಲಿ ಹೆಸರುಗಳನ್ನು ಇಟ್ಟಿದ್ದಾರೆ, ಪವಿತ್ರ ಅಂತ ಗುರುತಿಸಿಕೊಂಡಿದ್ದಾರೆ. ಅಂತಹ ಗೋವು ನಮ್ಮ ಮನೆಯಲ್ಲಿ ಇರಬೇಕು.